ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ನಾನು ಇವತ್ತಿ ಲಾಗ್ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ನೋಡ್ರಿ, ಟೈಮ್ 7 ಗಂಟೆ ಆಗ್ಯದ. ನಾವು ಈ ಥರ ರೆಡಿ ಆಗಿಬಿಟ್ಟು ಎಲ್ಲಿ ಹೊಂಟಿದೀವಪ್ಪ ಅಂದ್ರೆ ಹೇಳ್ತೀನಿ ಬನ್ನಿ. ನೋಡ್ರಿ, ಈ ಥರ ರೆಡಿ ಆಗ್ಯಾಳ ನೋಡ್ರಿ ನನ್ನ ಮಗಳು. ಚಿನ್ನಿ, ಅಲ್ಲಿ ತೋರಿಸು, ತೋರಿಸು ಕಿಲಿ. ನೋಡ್ರಿ, ನಾ ಈ ಥರ ರೆಡಿ ಆಗೀನಿ ನೋಡ್ರಿ. ನನ್ನ ಇಬ್ಬರು ಮಕ್ಕಳು ನೋಡ್ರಿ, ತೋರಿಸ್ತೀನಿ ತಡೀರಿ ಒಂದು ನಿಮಿಷ. ಇಬ್ರು ಮಕ್ಕಳು ಈ ಥರ ರೆಡಿ ಆಗ್ಯಾರ ನೋಡ್ರಿ. ಶೌರ್ಯ, ಪ್ರತೀಕ್ ಈ ಥರ ರೆಡಿ ಆಗಿ ನೋಡ್ರಿ. ಹೊಸ ಅರ್ಬಿ ಹಾಕೊಂಡ್ರ ನೋಡ್ರಿ ಅವರು. ತಮ್ಮ ಪ್ರತೀಕ್, ಇಲ್ಲಿ ನೋಡಿ, ಹಾಯ್ ಮಾಡ್ರಿ. Very good. ಎಲ್ಲಿ ಹೊಂಟೀವಿ ಈಗ? ನೋಡ್ರಿ, ಈಗ ನಾವು ಬರ್ತಡೇ ಹೊಂಟೀವಿ ನೋಡ್ರಿ. ನಮ್ಮ ದೊಡ್ಡಮ್ಮಂದು ಮೊಮ್ಮಗಂದು ಬರ್ತಡೇ ಹೊಂಟೀವಿ ನೋಡ್ರಿ. ನಮ್ಮ ದೊಡ್ಡಮ್ಮ ಯಾರಪ್ಪ ಅಂದ್ರೆ ನಮ್ಮದು ನಮ್ಮ ಅಮ್ಮ ಇದಾರಲ್ಲ, ನಮ್ಮ ಮಮ್ಮಿ ಇದಾರಲ್ಲ, ನಮ್ಮ ಮಮ್ಮಿಯವ್ರ ಅಕ್ಕನ ಮೊಮ್ಮಕ್ಕಳು ನೋಡ್ರಿ. ಮೊಮ್ಮಗನ ಬರ್ತಡೇ ಹೊಂಟೀವಿ ನೋಡ್ರಿ. ಯಾಕೆ ಅಳೋದು ಈಗ? ಹಾಯ್ ಮಾಡ್ಲತ್ತಾಳ ನೋಡ್ರಿ ನನ್ನ ಚಿನ್ನಿ ಬಂಗಾರಿ. ಹಾಯ್ ಮಾಡು. ಬರ್ರಿ, ಈಗ ಹೋಗಾಮಿ ಬರ್ತಡೇಗ. ಎರಡು ಬರ್ತಡೇ ಬಂದವು ನೋಡ್ರಿ. ನಮ್ಗೆ ನಮ್ಮ ಯಜಮಾನ್ರು ಇದಾರಲ್ಲ, ನಮ್ಮ ಯಜಮಾನ್ರು ಮಾಮಂದು ಮಗಳು, ಮಗಳದು ಈ ಕ್ವೀನ್ಸ್ ಅದಾರ ನೋಡ್ರಿ, ಅವ್ರದ್ದು ಬರ್ತಡೇ ಅದ್ರಿ. ನಮ್ಮ ದೊಡ್ಡಮ್ಮನ ಮೊಮ್ಮಕ್ಕಳದು ಬರ್ತಡೇ ಅದ ನೋಡ್ರಿ. ಎರಡು ತೋಲ್ ಹೋಗ್ಬೇಕು ನೋಡ್ರಿ. ಈಗ ಗಿಫ್ಟ್ ಎಲ್ಲ ತೊಗೊಂಡೀನಿ, ಈಗ ಹೋಗ್ಬೇಕು ನೋಡ್ರಿ.
ನೋಡ್ರಿ, ನಾ ಬರ್ತಡೇಗೆ ಬಂದೀನಿ ನೋಡ್ರಿ. ನಮ್ಮ ಯಜಮಾನ್ರು ಅವ್ರ ಮಾಮಾದು ಮಗಳು ಮಕ್ಕಳು ನೋಡ್ರಿ, ಕ್ವೀನ್ಸ್ ಅದಾರ ನೋಡ್ರಿ. ಅವರು ಬರ್ತಡೇಗೆ ಬಂದೀನಿ ನೋಡ್ರಿ. ನಮ್ಮ ಖುಷಿ ಕುತ್ಕೊಂಡಿದ್ವಿ ನೋಡ್ರಿ ಸೋಫಾ ಮೇಲೆ. ಆಮೇಲೆ ಅವರೆಲ್ಲ ಫೋಟೋ ಎಲ್ಲ ತೊಗೊತಾ ಇದ್ರು. ಜನ ಬಂದಿದ್ದರು, ಫೋಟೋ ಎಲ್ಲ ತೊಗೊತಾ ಇದ್ರು. ಕೇಕ್ ಅಂತೂ ಸೂಪರಾಗಿತ್ತು ನೋಡ್ರಿ ನೋಡೋಕ್ಕೆ. ಕೇಕ್ ಅಂತೂ ಮಸ್ತಾಗಿತ್ತು ನೋಡ್ರಿ. ಹಾಗೆ ಸುಮ್ಮನೆ ವೀಡಿಯೋ ತಕ್ಕೊತಾ ಇದ್ದೆ, ಅವರೆಲ್ಲರೂ ಫೋಟೋ ಎಲ್ಲ ತಗೊತಾ ಇದ್ದರು. ಅದಕ್ಕೆ ನೋಡ್ರಿ ನಾ ವೀಡಿಯೋ ತಗೊಲಿಕತ್ತೀನಿ. ಮತ್ತು ನೋಡ್ರಿ, ಬರ್ತಡೇ ಕೇಕ್ ಕಟ್ ಮಾಡತ್ತಾರ. ಎಲ್ಲರೂ ಹ್ಯಾಪಿ ಬರ್ತಡೇ ಅಂತ ಹೇಳಕತ್ತೀರಿ ನೋಡ್ರಿ. ವಿಶ್ you happy birthday ಮಕ್ಕಳ. ಸ್ವರಾಂಜಲಿ ಹ್ಯಾಪಿ ಬರ್ತಡೇ. ಅವರಿಬ್ಬರ ಹೆಸರು ಸ್ವರಾಂಜಲಿ ನೋಡ್ರಿ. ನೋಡ್ರಿ, ಅಪ್ಪ ಅಮ್ಮ ಇಬ್ಬರು ತಿನ್ನಿಸ್ಲಕತ್ತಾರ ನೋಡ್ರಿ ಕೇಕು. ಮಕ್ಕಳೆಲ್ಲ ಹ್ಯಾಪಿ ಬರ್ತಡೇ ಅಂತ ಇದ್ರು. ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ದೊಡ್ಡಮ್ಮನ ಮೊಮ್ಮಗನ ಬರ್ತಡೇ ಹೋಗಿದ್ದು ನೋಡ್ರಿ. ಆರತಿ ಮಾಡ್ದೆ ನೋಡ್ರಿ. ಆರತಿ ಮಾಡಿ, ಕುಂಕುಮ ಹಚ್ಚಿ ಆರತಿ ಮಾಡಿ ಕೇಕ್ ಕಟ್ ಮಾಡ್ಲಕತ್ತೀರಿ ನೋಡ್ರಿ ಈಗ.
ಛೋಟಾ ಭೀಮ್ ಕೇಕ್ ತಂದಿದ್ರು. ಅದಕ್ಕೆ ಬರ್ತಡೇ ಸ್ಟಾರ್ಟ್ ಆಗ್ಯದ ನೋಡ್ರಿ. ಹ್ಯಾಪಿ ಬರ್ತಡೇ ವೇದಾಂತ್ ನೋಡ್ರಿ. ಬರ್ತಡೇ ಕೇಕ್ ಎಲ್ಲ ಅವ್ರ ಮಾಮ ನೋಡ್ರಿ, ಅವ ಕೇಕ್ ಕಟ್ ಮಾಡ್ತಿದ್ದವರು ವೇದೋರ ಮಾಮ ನೋಡ್ರಿ. ನೋಡ್ರಿ, ಬರ್ತಡೇ ಅಂತ ಆಗ್ಲತ್ತಿತ್ತು. ಆ ಕಡೆ ನಾಷ್ಟ ಬೇರೆ ಅವ್ರ ಅಜ್ಜಿ ಮನೆ ಅಂದರೆ ಆ ಕಡೆ ನಾಷ್ಟ ಕೊಡ್ತಾಯಿದ್ರು ಸುಸಲಾ.
ನೋಡ್ರಿ, ಈಗ ತಾನೇ ಮನೆಗೆ ಬಂದೀವಿ ನೋಡ್ರಿ ಎಲ್ಲರೂ. ನಾನು, ಪ್ರತೀಕ್, ಶೌರ್ಯ, ಆಮೇಲೆ ಖುಷಿ, ಎಲ್ಲರೂ ಮನೆಗೆ ಬಂದೀವಿ ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್, ಟೇಕ್ ಕೇರ್. ಮತ್ತೆ ನಾಳೆಗಿನ ವಿಡಿಯೋನಿಗೆ ವ್ಲಾಗ್ ಒಂದೇಳಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.